ನಾನು ಕೆ ಸಿ ಎ ಮೆಂಬರು ಸೆಕ್ರೆಟ್ರಿ ನನ್ನ ಚೈಲ್ಡ್ಹುಡ್ ಫ್ರೆಂಡು ಅಲ್ಲಿರೋರೆಲ್ಲ ಬೇಕಾದವರು ನಾನು ಬೆಂಗಳೂರು ಮಿನಿಸ್ಟ್ರು ಏರ್ಪೋರ್ಟ್ಗೂ ಹೋಗಿದ್ದೀನಿ ಸ್ಟೇಡಿಯಮ್ಗೂ ಹೋಗಿದ್ದೀನಿ ಕನ್ನಡ ಹಿಡ್ದಿದ್ದೀನಿ ಯಾ ಅವ್ರಿಗೆ ವಿಶೂ ಮಾಡಿದ್ದೀನಿ ಆ ಕಪ್ಗೆ ಮುತ್ತು ಕೊಟ್ಟಿದ್ದೀನಿ ಸೊ ಐ ಅವ್ ಡನ್ ಮೈ ಜಾಬ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಆಕ್ಸಿಡೆಂಟ್ ಆಗಿದೆ ಬೇರೆ ಬೇರೆ ರಾಜ್ಯದಲ್ಲಿ ಅಂತ ಹೇಳಿ ಹಾ ಕ್ರಿಕೆಟ್ ಅಭಿಮಾನಿ ಆಯ್ತಾ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಅಂತ ಹೇಳಿ ಎಲ್ಲ ಬೇಕಾದ್ರೆ ಪಟ್ಟಿ ಎಲ್ಲ ಓದ್ತೀನಿ ನಿಮ್ ಪಾರ್ಟಿಯವರೆಲ್ಲ ಏನೇನು ಟ್ವೀಟ್ ಮಾಡಿದ್ರು ಅನಾಲಾಯಕ್ ನಾಲಾಯಕ್ ಹೋಮ್ ಮಿನಿಸ್ಟರ್ ಅಂತ ಕೂಡ ನೀವು ಪರ್ಮಿಷನ್ ಕೊಟ್ಟಿಲ್ಲ ಪ್ರೊಸಿಷನ್ಗೆ ಅಂತ ಹೇಳಿದ್ದು ಕೂಡ ಇದೆ ಸೊ ಅದರಿಂದ ಬೇಕಾದ್ರೆ ನಾನು ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳಿ ಸೇರಿಸಿ ಹೇಳಕ್ಕೆ ಇಲ್ಲಿ ನನ್ನ ಹತ್ರ ಕೂಡ ವಿದ್ಯೆಗಳೆಲ್ಲ ಇದೆ ನಾನು ನಿಮ್ಗೆ ಸಾಧ್ಯ ಇರು ಆ ಸಾಧ್ಯ ಇರು ಹಾಗೆ ನಮ್ಮಗೆ ನಿಮ್ಗೆ ಬೆಳೀಲಿಲ್ಲ ಅಂತನೂ ನನಗೆ ಪರಮೇಶ್ವರ್ ಗರ್ಡಿಲ್ಲ ಬೆಳ್ದಿದ್ದೀನಿ ನಾನು ಸ್ವಲ್ಪ ಇಲ್ಲಿ ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ ನಮಸ್ತೆ ಸದಾವತ್ ಸಲೇ ಮಾತೃಭೂಮಿ ಅಧ್ಯಕ್ಷಯಾ ಹಿಂದೂ ಭೂಮಿ ಸುಗಮ್ ಓದಿತೋಹಮ್ ಮಾ ಮಂಗಲೆ ಮತ್ತೆ ಏನು ಕಡಿಮೆ ಹಾಕಿಸ್ಬೇಡ್ರಿ ಚರ್ಚೆ ಬೇಡ ಅದನ್ನ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಭಿಮಾನಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇಕಾದಷ್ಟು ಇಂಥದ್ದೆಲ್ಲ ಆಗಿದೆ ಕರ್ನಾಟಕ ಸರ್ಕಾರ ಏನ್ ಮಾಡಬೇಕು ನಾನು ಪೊಲೀಸ್ ಅವ್ರನ್ನು ಬ್ಲೇಮ್ ಮಾಡ್ಲಿಕ್ಕೆ ಕ್ತಾ ಇರಲಿಲ್ಲ ಸರ್ಕಾರನು ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಕುಂಭಮೇಳ ಎಂದ ಹಿಡಿದು ಬೇರೆ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಎಲ್ಲರದ್ದು ಕೂಡ ಹಂಗಾರೆ ಅವರೆಲ್ಲ ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ತಗೋಬಿಟ್ಟಿದ್ರ ಅಟ್ಲೀಸ್ಟ್ ಯು ಶುಡ್ ಬಿ ವೆರಿ ಪ್ರೌಡ್ ಈ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಪಾಪ ಆಫೀಸರ್ಸ್ ಮೇಲೂ ಕ್ರಮ ಕೈಗೊಂಡಿದ್ದೀವಿ ರಾಜಕೀಯದಲ್ಲೂ ಕ್ರಮ ಕೈಗೊಂಡಿದ್ದೀವಿ ರಾಜ್ಯ ಜನತೆಗೆ ಸಂದೇಶ ಕಟ್ಟಿದ್ದೀವಿ ಈ ದೊಡ್ಡ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡಿದ್ದೀವಿ ನೋಡಿ ಗುಜರಾತ್ ಚೀಫ್ ಮಿನಿಸ್ಟರ್ ಎಲ್ಲ ಇದೇ ಬಿಡಿ ಈಗೆಲ್ಲ ಚರ್ಚೆ ಮಾಡೋದು ಬೇಡ ಏನಿವೆ ಏನು ಹೇಳ್ಬೇಕು ಹೇಳಿ ಮಿಕ್ಕಿದ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ ಚರ್ಚೆ ಮಾಡೋದಂದ್ರೆ ಇನ್ನ ನಾನು ಸರ್ ಇದಕ್ಕೆ ಪರ್ಮಿಷನ್ ಕೊಟ್ಟೋ ಕಡೆನೆ ಹೋಗ್ಲೇ ಇಲ್ಲ ಯಾರು ಪರ್ಮಿಷನ್ ಕೊಟ್ಟರು ಡ್ಯಾಶ್ ಯಾರು ಕೊಟ್ಟರು ಇಲ್ಲಿ ವಿಧಾನಸೌಧ ಕೆ ಸಿ ಎ ಸ್ಟೇಡಿಯಂಗೆ ಯಾರು ಪರ್ಮಿಷನ್ ಕೊಟ್ರು ಅಲ್ಲಿ ಹೇಳಿದ್ರು ಒಂದು ಪಾಯಿಂಟು ಅದು ಅದೇನೋ ಕೆ ಅಲ್ಲಿ ಇನ್ನೂ ಗೆಲ್ಲಕ್ಕೆ ಮುಂಚೆನೇ ಒಂದು ಪೊಲೀಸವ್ರಿಗೆ ಲೆಟ್ರ್ ಕೊಟ್ಬಿಟ್ರು ಅಂತ ಅದು ಮುಂದೆ ಅಲ್ಲಿಗೆ ನಿಲ್ಲಿಸ್ಬಿಟ್ರು ಮುಂದಕ್ಕೆ ಹೋಗ್ಲೇ ಇಲ್ಲ ಆ ಲೆಟ್ರ್ ಬಂದ ಮೇಲೆ ಏನು ಮಾಡ ಏನು ಮಾಡಬೇಕು ಪೊಲೀಸವ್ರು ಹೇಳಿದ್ರ ಹೇಳಲೇ ಇಲ್ಲ ಪೊಲೀಸವರು ಏನು ಮಾಡ್ಬೇಕು ಹೇಳಲೇ ಇಲ್ಲ ಅಂದರೆ ಈ ಆ ಹಾಂ

ಅಲ್ಲ ಟ್ವೀಟ್ ಮಾಡಿದವರು ಯಾರು ಯಾರು ಎಷ್ಟು ಗಂಟೆಗೆ ಮಾಡಿದ್ರು ಹೇಳ ನೀವು ಅದ ಅಗತ್ಯ ಇಲ್ಲ ನೀವೇ ಹೇಳ್ಬಿಟ್ಟಿ ನಾನು ಹೇಳಿದೀನಿ ಸರ್ಕಾರವಾಗಿ ತಪ್ಪಿತಸ್ಥರು ಯಾರು ಅಂತ ಹೇಳಿ ನೀವೇ ಹೇಳಿದ ಮೇಲೆ ಸಾಕಲ್ಲ ಅದನ್ನು ವ್ಯಾಲಿಡೇಟ್ ಮಾಡಬೇಕಲ್ಲ ನೀವು ನಾವೇನು ಸರ್ಕಾರದ ಮೇಲೆ ನಾವು ಆಪಾದನೆ ಮಾಡಿದೀವಿ ಅಲಿಗೇಷನ್ ಮಾಡಿದೀವಿ ಮಾಡಿರೋ ಅಲಿಗೇಷನ್ ಸರಿಯೋ ತಪ್ಪು ಸರಿಯ ಅಂತ ಹೇಳಬೇಕಲ್ಲ ಹಾಗಾಗಿ ನಾವು ಮಾಡಿರೋಂತ ಆಪಾದನೆ ಎಲ್ಲಾ ಸರಿ ಇದೆ ಅಂತ ಹೇಳಿದ್ರೆ ಸನ್ಮಾನ್ಯ ಪ್ರತಿಪಕ್ಷ ನಾಯಕರು ಹೇಳಿರೋದು ಅವರು ಮಾತಾಡಿ ಗವರ್ಮೆಂಟ್ ಇಸ್ ಅಕೌಂಟೇಬಲ್ ಕರೆಕ್ಟ್ ಈಗ ಇವ್ರು ಮಾತಾಡಿಜೆನ್ಸ್ ಮುಗಿಸ್ಲಿ ಮಾತಾಡಿ ಶಿವಕುಮಾರ್ ಅವ್ರು ಹೇಳಿದ್ರು ಬಹಳ ಸೀಸನ್ ಅದಾರ ನಮ್ಮ ಹೋಮ್ ಮಿನಿಸ್ಟರ್ ಅವ್ರು ಆನ್ಸರ್ ಕೊಡ್ತಿದಾರೆ ಅಂತ ಹೇಳಿ ಅದಕ್ಕೆ ಹೇಳಿದಾರೆ ಅವ್ರು ಅದಕ್ಕೆ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅಗ್ದಿ ಸಿಸ್ಟಮ್ಯಾಟಿಕ್ ಆಗಿ ಹೇಳಿದ್ರು ಇಲ್ಲ ನೋಡಿ ಈ ಕ್ರೆಡಿಟ್ ವಾರ್ ಕ್ರೆಡಿಟ್ ವಾರ್ ನಡೆದಿದ್ದು ಸಿಎಂ ಡೆಪ್ಯೂಟಿ ಸಿಎಂ ಮತ್ತೆ ಇಷ್ಟೊಂದು ಜನ ಹಿಂದೆ ಬಿದ್ದುಬಿಟ್ಟು ಅವರೆಲ್ಲ ಇವ್ರು ಹೇಳಿದ್ರು ಎಷ್ಟೋ ಕೋಟಿ ಅಂತ ರೂಪಾಯಿ ಒಬ್ಬೊಬ್ಬ ಒಂದು ನಿಮಿಷ ಅವರು ಈ ಆರ್ ಸಿ ಬಿ ಪ್ಲೇಯರ್ಸು ಅವರ ಅರಾಜನ ದುಡ್ಡು ಸಾವಿರದ ಇನ್ನೂರು ಕೋಟಿ ಅಷ್ಟು ಇರಬೇಕು ಹತ್ತು ಟೀಮು ಹನ್ನೆರಡು ನೂರು ಕೋಟಿ ಹನ್ನೆರಡು ನೂರು ಕೋಟಿ ಅವ್ರ ಅರಾಜು ಅಲ್ಲಿ ಹರಾಜಕ್ಕೆ ಹೋಗಿದ್ದು ಹನ್ನೆರಡು ನೂರು ಕೋಟಿ ಅವ್ರಿಗೆ ಬಂದಿರೋದು ಈಗ ಹನ್ನೆರಡು ನೂರು ಕೋಟಿ ಅವರಿಗೆಲ್ಲ ಬಂದಿರೋದು ಸಾವಿರದ ಐನೂರು ಕೋಟಿ ಅದು ಸಾವಿರದ ಇನ್ನೂರು ಕೋಟಿ ಅವ್ರು ತಗೊಂಡ್ರು ಈ ಕ್ರೆಡಿಟ್ಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವ್ರು ಬಾವುಟ ಇಡ್ಕೊಂಡು ಹೊರಟ್ಬಿಟ್ರು ಪಾಪ ಪರಮೇಶ್ವರ್ ಎಲ್ಲಿ ಬಾವುಟದಾಗ ನಾನು ಕಾಣಿಸಿಲ್ಲ ಇಲ್ಲ ಇಲ್ಲಲ್ಲ ಬಾವುಟನೂ ಇಲ್ಲ ಏನೋ ಕಿರೀಟನು ಇಲ್ಲ ಹಾ ಕಿರೀಟನೂ ಇಲ್ಲ ಬಾವುಟನು ಇಲ್ಲ ಹಾ ಇಲ್ಲಿ ಕೊನೆಗೆ ಸಿಕ್ಕಾಕೊತಾ ಇರೋದು ಈಗ ಪರಮೇಶ್ವರ್ ಅವರು ಅನ್ನೆಸಸರಿ ನಾನು ಹೇಳ್ದಲ್ಲ ಇಸ್ಪಿಟ್ ಆಟ ಆ ತರದ ಆಗ ಹುಟ್ಟಿದೆ ನೋಡಿ ಕೆ ಸಿ ಎಸ್ಟೇಡಿಯಂಗೆ ಪರ್ಮಿಷನ್ ನಾನು ಕೊಟ್ಟಿಲ್ಲ ಅಂತ ಈ ರಾಜ್ಯದ ಮುಖ್ಯಮಂತ್ರಿ ಹತ್ತಾರು ಬಾರಿ ಹೇಳ್ಬಿಟ್ಟರು ನಾನು ಕೊಟ್ಟೇ ಇಲ್ಲ ನಾನು ಕೊಟ್ಟೇ ಇಲ್ಲ ನನಗೆ ಸಂಬಂಧ ಇಲ್ಲ ನಾನು ಸ್ಟೆಪ್ಸ್ ಮಾತ್ರ ಸಿ ಎಮ್ಮು ಸ್ಟೇಡಿಯಂಗೆ ನಾನು ಸಿ ಎಮ್ ಅಲ್ಲ ಅಂದ್ಬಿಟ್ರು ಸನ್ಮಾನ್ಯ ಡಿ ಕೆ ಕುಮಾರ್ ಅವರು ಅಲ್ಲಿ ಕಾರ್ಯಕ್ರಮಕ್ಕೆ ಹೋದರು ಯಾಕೆ ಹೋದರು ಅಂತ ನನಗೆ ಗೊತ್ತಿದೆ ಅದನ್ನು ಹೇಳೋಲ್ಲ ಇಲ್ಲಿ ಹೆಂಗೆ ಹೋದರು ಯಾಕೆ ಹೋದರು ಯಾವ ಕಾರಲ್ಲಿ ಹೋದರು ಇವರು ಕಾರಲ್ಲಿ ಯಾರು ಕೂತ್ಕೊಂಡು ಹೋದರು ಎಲ್ಲ ತಗೊಂಡಿದ್ದೀನಿ ನಾನು ಡಿಟೇಲ್ ತಗೊಂಡಿದ್ದೆ ಅದು ಅದನ್ನು ಹೇಳೋಲ್ಲ ಬಟ್ ಕೆ ಸಿ ಎಸ್ ಸ್ಟೇಡಿಯಂಗೆ ಒಬ್ಬ ಉಪಮುಖ್ಯಮಂತ್ರಿಯಾಗಿ ಹೋದರು ಆ ಕಾರ್ಯಕ್ರಮ ನೀವು ಸರ್ಕಾರದಲ್ಲ ಅಂತ ಹೆಂಗೆ ಹೇಳ್ತೀರಾ ಪೊಲೀಸರು ಇದನ್ನ ನಿಮ್ಗೆ ಅವತ್ತು ಹೇಳಿದೆ ಅನ್ಸತ್ತೆ ನೋಡಿ ಇದು ಏನಿದು ಟ್ರಾಫಿಕ್ ಟ್ರಾಫಿಕ್ ಅಡ್ವೈಸರಿ ಕೊಟ್ಟಿದ್ದಾರೆ ಪೊಲೀಸರು ಪೊಲೀಸ್ ಅಡ್ವೈಸರಿ ಟ್ರಾಫಿಕ್ ಕೊಟ್ಟಿದ್ದಾರೆ ಅನುಚೇತ ಅವರು ಕೊಟ್ಟಿದ್ದಾರೆ ಈ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಇದೆ ಅದಕ್ಕೆ ಬಂದೋಬಸ್ತ್ ವ್ಯವಸ್ಥೆ ಮಾಡೋಕ್ಕೆ ಕೊಟ್ಟಿದ್ದಾರೆ ಸರ್ಕಾರ ಅನುಮತಿ ಇಲ್ಲ ಅಂತಂದ್ರೆ ಈಗ ಮುಖ್ಯ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ರಾಜ್ಯವನ್ನು ನಡೆಸುವಂತ ಒಬ್ಬ ರಾಜ ಅದು ನಮ್ಗೆ ಸಂಬಂಧನೇ ಇಲ್ಲ ಅವನು ಯಾವನ್ರಿ ಅಂತ ಹೇಳುವಾಗ ಈ ಪೊಲೀಸ್ ಅವ್ರು ಹೋಗಿ ಹೆಂಗೆ ಕೊಟ್ರು ಅವ್ರಿಗೆ ಪರ್ಮಿಷನ್ ಹೆಂಗೆ ಕೊಟ್ರು ಹೆಂಗೆ ನಡ್ಸಕ್ಕೆ ಬಿಟ್ರು ಅವರು ನಾವೇನಾನ ನೀವು ಇವಾಗ ಗಿಲ್ ತಂದಿದ್ದಾರಲ್ಲ ಬೆಳಗ್ಗೆ ಎಲ್ಲ ಓದಿದ್ರಲ್ಲ ನಾವೇನಾನ ಹತ್ತು ನೂರು ಜನ ಸೇರ್ತೀನಿ ಅಂದರೆ ಅದು ಹತ್ತು ಪೊಲೀಸ್ ವ್ಯಾನ್ ಇಟ್ಟು ಎತ್ತಂತಾರೆ ಹತ್ತು ಪೊಲೀಸ್ ವ್ಯಾನ್ ತಂದು ಎತ್ಕೊಂಡು ಹೋಗ ಇನ್ನೂ ಧಿಕ್ಕಾರ ಅಂತ ಒಂದು ಸರಿ ಸರ್ ಸಾಕು ಸರ್ ಇಲ್ಲ ಫೈನೊಂದು ಎರಡು ಸರಿ ಕೂಗ್ತೀನಿ ಅಂದ್ರೆ ಆಯ್ತು ಸರ್ ಎರಡು ಸರಿ ಅಷ್ಟೇ ಆಮೇಲೆ ಎತ್ಕೊಂಡು ಹೋಗ್ತೀನಿ ಹಾಂ ಬಸ್ ರೆಡಿ ಇಟ್ಟಿರ್ತಾರೆ ಇಲ್ಲಿ ಒಂದು ಲಕ್ಷ ಜನದ ಮೇಲೇ ಸೇರಿದ್ದಾರೆ ಪರ್ಮಿಷನ್ ಪೊಲೀಸವ್ರು ಕೊಟ್ಟಿದ್ದಾರೆ ನಾನು ದಾಖಲೆ ಕೊಟ್ಟಿದ್ದೀರಿ ಇದಕ್ಕೆಲ್ಲ ಫೋನ್ ಮಾಡ ಹೇಳ್ದವ್ರು ಯಾರು ಪರ್ಮಿಷನ್ ಕೊಡೋಕೆ ಫೋನ್ ಮಾಡಿದವರು ಯಾರು ಅದು ಅಥೆಂಟಿಕ್ಕ ಇಲ್ಲ ಅಂತ ನಮ್ಮ ಪರಮೇಶ್ವರ್ ಸಹ ಇವರು ಹೇಳಲೇ ಇಲ್ಲ ಇದುವರೆಗೂ ಯಾವುದು ಕೆ ಎಸ್ ಸಿ ಎಸ್ ಸ್ಟೇಡಿಯಮ್ದು ಇದು ನಾವು ಅನುಮತಿ ಕೊಟ್ಟಿದ್ದೀರಾ ಇಲ್ಲ ಅನ್ನೋ ಪದನೇ ಹೇಳಲಿಲ್ಲ ಅವರು ಅದು ಮುಚ್ಚಾಕ್ಬಿಟ್ರಲ್ಲೇ ಹೇಳ್ಬೇಕಲ್ಲ ಇಲ್ಲಿ ಸರ್ಕಾರ ಪೊಲೀಸವ್ರು ಪರ್ಮಿಷನ್ ಕೊಟ್ಟ ಮೇಲೆ ಮತ್ತೆ ಇವರು ಟ್ವೀಟ್ಗಳೆಲ್ಲ ಮಾಡಿದಾರಲ್ಲ ಯಾರು ನಮ್ಮ ಡಿ ಕೆಶ್ ಕುಮಾರ್ ಅವರು ಮಾಡಿದ್ದಾರೆ ಸಿ ಎಮ್ ಅವರು ಮಾಡಿದ್ದಾರೆ ಹಾಂ ನಂದು ಅದಕ್ಕೆ ನಿಮ್ಮ ನಿಮಗೆ ಬಿಟ್ಟಿದ್ದೀನಿ ಇಲ್ಲಲ್ಲ ನಾನು ಅದನ್ನ ನಾನು ಹೇಳಲ್ಲ ನೀವೇ ಹೇಳಬೇಕು ನಿಮ್ಮ ಬಾಯಲ್ಲೇ ಹೇಳಬೇಕು ನಿಮ್ಮ ನಿಮ್ಮ ಟ್ವೀಟ್ಗಳು ಈ ಟ್ವೀಟ್ಗಳೆಲ್ಲ ಅವಕಾಶ ಕೊಟ್ಟಿದ್ದೀರಿ ಹಾಂ ನಿಮ್ಗೆ ಅವಕಾಶ ಕೊಟ್ಟಿದ್ದೀರಿ ಟ್ವೀಟು ಈ ಟ್ವೀಟೆಲ್ಲ ಮಾಡಿದ್ದೀರ ನೀವು ನಿಮ್ಮ ಕಾರ್ಯಕ್ರಮ ಅಲ್ಲ ಅಂದರೆ ವೈ ಹೌ ಆರ್ ಯು ಡ್ಯೂಯಿಂಗ್ ನೀವು ಹೆಂಗೆ ಮಾಡ್ತೀರಾ ಇದರ ಕಾರ್ಯಕ್ರಮ ನಿಮ್ದು ಅಲ್ಲ ಅಲ್ಲ ಅಂದಮೇಲೆ ನೀವು ಟ್ವೀಟ್ ಯಾಕೆ ಮಾಡ್ತೀರಾ ಸ್ಟೇಡಿಯಂ ಬನ್ನಿ ಅಂತ ಡಿ ಪಿ ಆರ್ ಸೆಕ್ರೆಟ್ರಿ ಹೇಳ್ತಾರೆ ನಾ ನೋಡಿ ಇದು ಸಿಂಪಲ್ ಕಾರ್ಯಕ್ರಮ ನೀವೆಲ್ಲರೂ ಸ್ಟೇಡಿಯಂ ಬಂದ್ಬಿಡಿ ಅಂತ ಡಿ ಪಿ ಆರ್ ಸೆಕ್ರೆಟರಿ ಡಿ ಪಿ ಆರ್ ಸೆಕ್ರೆಟರಿ ಮೀನ್ಸ್ ಇಸ್ ಅ ಗೌರ್ಮೆಂಟ್ ಇಸ್ ಅ ಪಕ್ಕಾ ಗೌರ್ಮೆಂಟ್ ಪರಮೇಶ್ವರ್ ಎಲ್ಲೂ ಹೇಳಲೇ ಇಲ್ಲ ಡಿ ಪಿ ಆರ್ ಸೆಕ್ರೆಟರಿ ನಾನು ಹತ್ತು ಸರಿ ಹೆಸರು ಮೆನ್ಷನ್ ಮಾಡಿದ್ದೀನಿ ಅವರು ಅದನ್ನ ನುಂಗ್ಬಿಟ್ರು ಪರ್ಮಿಷನ್ ಪೊಲೀಸ್ ಪರ್ಮಿಷನ್ಗೆ ಕೊಟ್ಟಿದ್ದಾರೆ ಅವರಿಗೆಲ್ಲ ಪೊಲೀಸ್ ಪರ್ಮಿಷನ್ ಅಂದರೆ ಅಡ್ವೈಸರಿ ನೋಟೆ ಪೊಲೀಸ್ ಪರ್ಮಿಷನ್ ಕೊಟ್ಟಿದ್ದಾರೆ ಇನ್ನೊಂದು ನಾನು ಹೇಳಿದೆ ಮರ್ತುಬಿಟ್ಟಿದ್ದಾರೆ ಅವರು ಕ್ರಿಕೆಟ್ ಸ್ಟೇಡಿಯಂಗೆ ಹೋಗಿದೆ ಇದೆಲ್ಲ ಸರ್ಚ್ ಮಾಡೋಕ್ಕೆ ನಾನು ಒನ್ ಡೇ ಕ್ರಿಕೆಟ್ ಸ್ಟೇಡಿಯಮಲ್ಲಿದ್ದೆ ಅವರು ಹೇಳಿದ್ರು ಸರ್ ನಾವು ಇದುವರೆಗೆ ಎಪ್ಪತ್ತೊಂದು ಇಂಟರ್ನ್ಯಾಷನಲ್ ಮಾಡಿದ್ರು ಒಂದು ದಿನಾನೂ ಪೊಲೀಸ್ ಅವ್ರ ಪರ್ಮಿಷನೇ ತಗೊಂಡಿಲ್ಲ ಅಂದರು ಒಂದು ದಿನ ತಗೊಂಡೇ ಇಲ್ಲ ಅಂದರು ಅಂದರೆ ಇಲ್ಲಿ ನೀವು ಅರ್ಥ ಮಾಡಬೇಕಾಗಿರೋದು ಸಭಾಧ್ಯಕ್ಷರೇ ಇಲ್ಲಿ ಟ್ವೀಟ್ ಮಾಡಿದವರು ಸರ್ಕಾರ ಮುಖ್ಯಮಂತ್ರಿ ಬನ್ನಿ ಅಂತ ಬಾವುಟ ಇಟ್ಕೊಂಡು ಊರೆಲ್ಲ ಓಡಾಡೋದವರು ಅಡ್ವರ್ಟೈಸ್ ಮಾಡಿದವರು ಸನ್ಮಾನ್ಯ ಡಿ ಕೆ ಕುಮಾರ್ ಅವರು ಮತ್ತೆ ಆ ಕಾರ್ಯಕ್ರಮಕ್ಕೆ ಸ್ಟೇಡಿಯಂ ಹೋದವರು ಸನ್ಮಾನ್ಯ ಡಿ ಕೆ ಕುಮಾರ್ ಅವರು ಕಪ್ಪುಗೆ ಮುತ್ತಿಟ್ಟವರು ಡಿ ಕೆ ಕುಮಾರ್ ಅವರು ಅವರು ಉತ್ತರ ಕೊಡಬೇಕೀಗ ಪರಮೇಶ್ವರ್ ಅಲ್ಲ ಉತ್ತರ ಕೊಡಬೇಕಾಗಿರೋದು ಇಲ್ಲಿ ಜನರನ್ನ ಕರೆದವ್ರು ಯಾರು ಸರ್ಕಾರ ಸಂಭ್ರಮ ಆಚರಿಸಿದವರು ಯಾರು ಸರ್ಕಾರ ಭದ್ರತೆ ಭರವಸೆ ನೀಡಿದವರು ಯಾರು ಜನಕ್ಕೆ ಸರ್ಕಾರ ವಿಪತ್ತು ತಂದು ಕೊಟ್ಟವ್ರು ಯಾರು ಸರ್ಕಾರ ಪರ್ಮಿಷನ್ ಇಲ್ಲಿ ಪರ್ಮಿಷನ್ ಆರ್ ಸಿ ಬಿ ಹೇಳ್ತೈತೆ ನೀವು ಕರೆದಿದ್ರಿ ನಾವು ಬಂದಿದ್ರಿ ಆ ಕೋರ್ಟ್ಗೆ ಅವರು ಅದೇ ಹಾಕಿದ್ದಾರೆ ಕೋರ್ಟ್ಗೆ ಸನ್ಮಾನ್ಯ ಡಿ ಕೆ ಕುಮಾರ್ ಅವರೇ ಅವರು ನಾನು ಬರೆದಿದ್ದೀನಿ ಎಲ್ಲ ದೊಡ್ಡ ಅಕ್ಷರದಲ್ಲಿ ಅವರ ಹೇಳಿದ್ದಾರೆ ಯಾರು ಕೆ ಎಸ್ ಎ ಗೌರ್ಮೆಂಟ್ ಹ್ಯಾಸ್ ಇನ್ವೈಟೆಡ್ ದ ಪೀಪಲ್ ಟು ವಿಕ್ಟ್ರಿ ಸೆಲೆಬ್ರೇಷನ್ ಫ್ರಂಟ್ ಆಫ್ ದಿ ವಿಧಾನಸೌಧ ಗವರ್ನರ್ ಸಿಎಂ ಫೆಸಿಲಿಟಿ ಅದು ಎಫ್ಐಆರ್ ಅಗೇನಿಸ್ಟ್ ಅಸ್ ಟು ಅವಾಯ್ಡ್ ಎಫ್ಐ ಆರ್ ಅಗೇನಿಸ್ಟ್ ಅಸ್ ಟು ಅವಾಯ್ಡ್ ಪಬ್ಲಿಕ್ ಆಂಗರ್ ಅಗೇನಿಸ್ಟ್ ಗೌರ್ಮೆಂಟ್